ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಕೋಟ್ಯಾಂತರ ರೂಪಾಯಿ ಆಸ್ತಿ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಷೇರುಗಳು, ಎಕರೆಗಟ್ಟಲೆ ಜಮೀನು, ಆದ್ರೆ ಸ್ವಂತಕ್ಕೊಂದು ಕಾರು ಕೂಡ ಇಲ್ಲ. ಯಾರು ಈ ಸಿಪಿ ರಾಧಾಕೃಷ್ಣನ್? ಕೇವಲ ಒಬ್ಬ ಆರ್ಎಸ್ಎಸ್ನ ಕಾರ್ಯಕರ್ತರಾಗಿ ರಾಜಕೀಯ ಜೀವನವನ್ನ ಆರಂಭಿಸಿ ಇಂದು ದೇಶದ ಎರಡನೇ ಅತ್ಯುನ್ನತ ಹುದ್ದೆಗೇರಿದ್ದು ಹೇಗೆ? ಅವರ ಈ ಪಯಣದ ಹಿಂದೆ ಯಾವೆಲ್ಲ ಕತೆಗಳಿವೆ, ಅವರ ನಿಜವಾದ ಆಸ್ತಿಗೆಷ್ಟು, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಎಲ್ಲೂ ಹೋಗ್ಬೇಡಿ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಯಾಕಂದ್ರೆ ನಾವು ಹೇಳುವ ಕೆಲವು ವಿಷಯಗಳು ನಿಮ್ಮನ್ನ ಆಶ್ಚರ್ಯಗೊಳಿಸೋದಂತೂ ಗ್ಯಾರಂಟಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸೆಪ್ಟೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಪಿ ರಾಧಾಕೃಷ್ಣನ್ ಅವರು ಭಾರತದ ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ರಾಷ್ಟ್ರಪತಿ ಭವನದಲ್ಲಿ ನಡೆದ ಈ ಸಮಾರಂಭ ಇಡೀ ದೇಶದ ಗಮನವನ್ನೇ ಸೆಳೀತು. ಎನ್ಡಿಎ ಅಭ್ಯರ್ಥಿಯಾಗಿದ್ದ ಇವರು ತಮ್ಮ ಪ್ರತಿಸ್ಪರ್ಧಿ ಸುಪ್ರೀಂ ಕೋರ್ಟಿನ ಮಾಜಿ ನ್ಯಾಯಾಧೀಶರಾದಂತಹ ಬಿ ಸುದರ್ಶನ್ ರೆಡ್ಡಿ ಅವರನ್ನ ನೂರ ಐವತ್ತೆರಡು ಮತಗಳ ಅಂತರದಿಂದ ಸೋಲಿಸಿ ಈ ಮಹತ್ವದ ಹುದ್ದೆಗೇರಿದ್ದಾರೆ. ರಾಧಾಕೃಷ್ಣನ್ ಅವರಿಗೆ ನಾನೂರ ಐವತ್ತೆರಡು ಮತಗಳು ಬಂದ್ರೆ ರೆಡ್ಡಿ ಅವರಿಗೆ ಮುನ್ನೂರು ಮತಗಳು ಬಂದಿದ್ವು. ಇದು ಕೇವಲ ಒಂದು ಚುನಾವಣೆ ಗೆಲುವಲ್ಲ ಸ್ನೇಹಿತರೆ, ಬರೋಬ್ಬರಿ ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲದ ರಾಜಕೀಯ ತಪಸ್ಸಿನ ಫಲ. ಹಾಗಾದ್ರೆ ಯಾರು ಈ ಸಿಪಿ ರಾಧಾಕೃಷ್ಣನ್? ಅವರ ಪೂರ್ತಿ ಹೆಸರು ಚಂದ್ರಪುರಂ ಪೊನ್ನಸ್ವಾಮಿ ರಾಧಾಕೃಷ್ಣನ್ ಅಂತ. ಮೇ ನಾಲ್ಕು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ತಮಿಳುನಾಡಿನ ತಿರುಪ್ಪೂರಿನಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ತಂದೆ ಸಿ ಕೆ ಪೊನ್ನುಸ್ವಾಮಿ ಮತ್ತು ತಾಯಿ ಕೆ ಜಾನಕಿಯವರು. ನಿಮಗೆ ಗೊತ್ತಾ, ಅವರ ತಾಯಿ ಒಬ್ಬ ನಿವೃತ್ತ ಪ್ರಾಥಮಿಕ ಶಾಲಾ ಶಿಕ್ಷಕಿ. ತಮ್ಮ ಮಗನಿಗೆ ರಾಧಾಕೃಷ್ಣನ್ ಅಂತ ಹೆಸರಿಟ್ಟದರ ಹಿಂದೆ ಒಂದು ಸ್ವಾರಸ್ಯಕರ ಕತೆಗಿದೆ. ಇವರ ತಾಯಿ ಜಾನಕಿ ಅಮ್ಮಾಳವರು ಇತ್ತೀಚೆಗೆ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಒಂದು ವಿಷಯವನ್ನ ಹಂಚಿಕೊಂಡ್ರು. ನನ್ನ ಮಗ ಹುಟ್ಟಿದಾಗ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ದೇಶದ ರಾಷ್ಟ್ರಪತಿಯಾಗಿದ್ರು. ನಾನು ಒಬ್ಬ ಶಿಕ್ಷಕಿ, ಅವರು ಒಬ್ಬ ಮಹಾನ್ ಶಿಕ್ಷಕರಾಗಿದ್ರು. ಅವರ ಮೇಲಿನ ಗೌರವದಿಂದ ನನ್ನ ಮಗನೂ ಅವರಂತೆ ದೊಡ್ಡ ವ್ಯಕ್ತಿಯಾಗ್ಲಿ ಅಂತ ಹಾರೈಸಿ ರಾಧಾಕೃಷ್ಣನ್ ಅಂತ ಹೆಸರಿಟ್ಟೆ ಅಂತ ಹೇಳಿದ್ದಾರೆ. ಅಂದು ಅವರ ಪತಿ ಏನ್ ನಿನ್ ಮಗ ರಾಷ್ಟ್ರಪತಿ ಆಗ್ಬೇಕು ಅಂತ ಈ ಹೆಸರಿಟ್ಟಿದ್ಯಾ ಅಂತ ತಮಾಷೆ ಕೂಡ ಮಾಡಿದ್ರಂತೆ. ಆದ್ರೆ ಅರವತ್ತೆರಡು ವರ್ಷಗಳ ನಂತರ ಆ ಮಾತು ಒಂದು ರೀತಿಯಲ್ಲಿ ನಿಜವಾಗಿದೆ. ಇದು ನಿಜಕ್ಕೂ ಒಂದು ಅದ್ಭುತವಾದ ಕಾಕತಾಳೀಯ ಅಂತ ಹೇಳಿದ್ದಾರೆ. ಸಿಪಿ ರಾಧಾಕೃಷ್ಣನ್ ಅವರ ರಾಜಕೀಯ ಜೀವನ ಶುರುವಾಗಿದ್ದೇ ಕೇವಲ ಹದಿನಾರನೇ ವಯಸ್ಸಿನಲ್ಲಿ. ಆಗ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಆರ್ಎಸ್ಎಸ್ಗೆ ಸೇರ್ತಾರೆ. ಕೇವಲ ಹದಿನೇಳನೇ ವಯಸ್ಸಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಸಂಘದ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಅಂದ್ರೆ ಕಾಲೇಜು ದಿನಗಳಲ್ಲೇ ರಾಜಕೀಯದ ಪಾಠವನ್ನ ಕಲಿತಿದ್ರು. ಇವರು ಕೇವಲ ರಾಜಕೀಯದಲ್ಲಿ ಮಾತ್ರವಲ್ಲ, ಕ್ರೀಡೆಯಲ್ಲೂ ಸಹ ಮುಂದಿದ್ರು. ತಮ್ಮ ಕಾಲೇಜಿನಲ್ಲಿ ಟೇಬಲ್ ಟೆನ್ನಿಸ್ ಚಾಂಪಿಯನ್ ಆಗಿದ್ರು ಮತ್ತು ಉತ್ತಮ ದೂರದ ಓಟಗಾರರು ಸಹ ಆಗಿದ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಬಿಜೆಪಿ ಸ್ಥಾಪನೆಯಾದಾಗ ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಆಪ್ತ ಸಹಾಯಕರಾಗಿ ಕೆಲಸವನ್ನ ಮಾಡಿದ್ರು. ಅಲ್ಲಿಂದ ಶುರುವಾದ ಅವರ ಪಯಣದಲ್ಲಿ ಅವರು ಹಿಂತಿರುಗಿ ನೋಡ್ಲೇಗಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸತತ ಎರಡು ಬಾರಿ ತಮಿಳುನಾಡಿನ ಕೊಯಮತ್ತೂರು ಕ್ಷೇತ್ರದಿಂದ ಲೋಕಸಭೆಗೆ ಸಂಸದರಾಗಿ ಆಯ್ಕೆಯಾಗ್ತಾರೆ. ಆ ಸಮಯದಲ್ಲಿ ಅವರನ್ನ ಕೊಯಮತ್ತೂರಿನ ವಾಜಪೇಯಿ ಅಂತಲೇ ಕರೆಯಲಾಗ್ತಾಗಿತ್ತು. ಅವರ ಸರಳತೆ ಮತ್ತು ಸೌಮ್ಯ ಸ್ವಭಾವ ಎಲ್ಲರಿಗೂ ಇಷ್ಟವಾಗ್ತಾಗಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಅವರ ರಾಜಕೀಯ ವಿರೋಧಿಯಾಗಿದ್ದಂತಹ ಡಿಎಂಕೆಯ ಹಿರಿಯ ನಾಯಕರೊಬ್ಬರು ರಾಧಾಕೃಷ್ಣನೊಬ್ಬ ಒಳ್ಳೆಯ ಮನುಷ್ಯ, ಆದ್ರೆ ತಪ್ಪು ಪಕ್ಷದಲ್ಲಿದ್ದಾರೆ ಅಂತ ಹೇಳಿದ್ರಂತೆ. ಸಂಸದರಾದ ನಂತರ ಅವರು ಸುಮ್ಮನೆ ಕೂರ್ಲಿಲ್ಲ. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಆರರವರೆಗೆ ತಮಿಳುನಾಡಿನಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರು. ಆ ಸಮಯದಲ್ಲಿ ನದಿ ಜೋಡಣೆ, ಅಸ್ಪೃಶ್ಯತೆ ನಿರ್ಮೂಲನೆ ಮತ್ತು ಭಯೋತ್ಪಾದನೆ ವಿರುದ್ಧ ಜಾಗೃತಿ ಮೂಡಿಸಲು ಬರೋಬ್ಬರಿ ತೊಂಬತ್ಮೂರು ದಿನಗಳ ಕಾಲ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ಗಳಷ್ಟು ಬೃಹತ್ ರಥಯಾತ್ರೆಯನ್ನ ನಡೆಸಿದ್ರು. ನಂತರ ಅವರು ಜಾರ್ಖಂಡ್ನಲ್ಲಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ಮೂರು, ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಮಹಾರಾಷ್ಟ್ರದ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಜ್ಯಪಾಲರಾಗಿ ಅತ್ಯುತ್ತಮ ಸೇವೆಯನ್ನ ಸಲ್ಲಿಸಿದ್ದಾರೆ. ರಾಜ್ಯಪಾಲರಾಗಿದ್ದಾಗಲೂ ಸಹ ಅವರು ಜನಸಾಮಾನ್ಯರೊಂದಿಗೆ ಬೆರೆತು ಅವರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ರು. ಇದೇ ಅವರ ಜನಪ್ರಿಯತೆಗೆ ಕಾರಣವಾಯಿತು. ಈಗ ಬರೋಣ ಎಲ್ಲರಲ್ಲೂ ಕುತೂಹಲ ಮೂಡಿಸುವಂತಹ ವಿಷಯಕ್ಕೆ. ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಎಷ್ಟು ಶ್ರೀಮಂತರು, ಅವರ ಆಸ್ತಿ ವಿವರ ಏನು? ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಅವರು ಸಲ್ಲಿಸಿದ್ದ ಅಫಿಡವಿಟ್ನ ಪ್ರಕಾರ ಅವರ ಮತ್ತು ಅವರ ಕುಟುಂಬದ ಒಟ್ಟು ಆಸ್ತಿ ಸುಮಾರು ಅರವತ್ತೇಳು ಕೋಟಿ ರೂಪಾಯಿಗಳು. ಬನ್ನಿ, ಈ ಅರವತ್ತೇಳು ಕೋಟಿ ರೂಪಾಯಿಯ ಲೆಕ್ಕವನ್ನ ಸ್ವಲ್ಪ ವಿವರವಾಗಿ ನೋಡೋಣ. ಚರಾಸ್ತಿ ಅಂದ್ರೆ ಮೂವೇಬಲ್ ಅಸೆಟ್ಸ್ ಸುಮಾರು ಏಳು ಕೋಟಿ ಮೂವತ್ತೊಂದು ಲಕ್ಷ ರೂಪಾಯಿ. ಇದರಲ್ಲಿ ಬ್ಯಾಂಕ್ ಡೆಪಾಸಿಟ್ಗಳು, ನಗದು, ಇನ್ಶೂರೆನ್ಸ್ ಪಾಲಿಸಿಗಳು, ಬಾಂಡ್ಗಳು ಮತ್ತು ಷೇರುಗಳು ಸಹ ಸೇರಿವೆ. ಇನ್ನು ಸ್ಥಿರಾಸ್ತಿ ಅಥವಾ ಇಮ್ಮೂವೇಬಲ್ ಅಸೆಟ್ಸ್ ಬಗ್ಗೆ ನೋಡೋದಾದ್ರೆ ಸುಮಾರು ಅರವತ್ತು ಕೋಟಿ ರೂಪಾಯಿ. ಕೃಷಿ ಭೂಮಿ ತಿರುಪೂರು ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಎಕರೆ ಕೃಷಿ ಭೂಮಿ ಇದೆ. ಇದರ ಇಂದಿನ ಮಾರುಕಟ್ಟೆ ಮೌಲ್ಯವೇ ಸುಮಾರು ನಲವತ್ನಾಲ್ಕು ಕೋಟಿ ರೂಪಾಯಿ ಇದೆ. ಇನ್ನು ಕೃಷಿಯೇತರ ಜಮೀನಿನ ಬಗ್ಗೆ ನೋಡೋದಾದ್ರೆ ಸುಮಾರು ಒಂಬತ್ತು ಸೈಟ್ಗಳಿದ್ದು ಅವುಗಳ ಮೌಲ್ಯ ಏಳು ಕೋಟಿ ರೂಪಾಯಿಗಳು. ಇನ್ನು ವಾಣಿಜ್ಯ ಕಟ್ಟಡಗಳು ತಿರುಪೂರಿನಲ್ಲಿ ಎರಡು ಕಮರ್ಷಿಯಲ್ ಬಿಲ್ಡಿಂಗ್ಗಳಿವೆ, ಅವುಗಳ ಮೌಲ್ಯ ಆರು ಕೋಟಿ ರೂಪಾಯಿ. ಇನ್ನು ಮನೆ, ಹುಟ್ಟೂರು ತಿರುಪೂರಿನಲ್ಲಿ ಒಂದು ಸ್ವಂತ ಮನೆಗಿದೆ, ಅದರ ಮೌಲ್ಯ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ. ಇಷ್ಟೇ ಅಲ್ಲ, ಅವರ ಕುಟುಂಬದ ಬಳಿ ಸುಮಾರು ಒಂದು ಕೆಜಿ ಇನ್ನೂರ ಐವತ್ತು ಗ್ರಾಂ ಚಿನ್ನ ಇದೆ ಮತ್ತು ನೂರ ಐವತ್ತೆರಡು ಕ್ಯಾರೆಟ್ ವಜ್ರ ಕೂಡ ಇದೆ. ಈ ವಜ್ರದ ಮೌಲ್ಯವೇ ಒಂದು ಕೋಟಿ ರೂಪಾಯಿಗೂ ಹೆಚ್ಚಾಗಿದೆ. ಇನ್ನು ರಾಧಾಕೃಷ್ಣನ್ ಅವರು ರಾಜಕೀಯದ ಜೊತೆಗೆ ಒಬ್ಬ ಯಶಸ್ವಿ ಉದ್ಯಮಿ ಕೂಡ ಹೌದು. ಅವರು Parani spinning mills, Spice textiles ಮತ್ತು ಗುಹಾನ್ ಟೆಕ್ಸ್ಟೈಲ್ಸ್ ಮಿಲ್ನಂತಹ ಕಂಪನಿಗಳಲ್ಲಿ ಮೂರು ಕೋಟಿಗೂ ಅಧಿಕ ಮೌಲ್ಯದ ಷೇರುಗಳನ್ನು ಹೊಂದಿದ್ದಾರೆ.
ಈಗ ನಿಮಗೆ ಒಂದು ಶಾಕಿಂಗ್ ವಿಷಯವನ್ನ ಹೇಳ್ತೇನೆ. ಇಷ್ಟೆಲ್ಲ ಆಸ್ತಿ ಅಂದರೆ ಅರವತ್ತೇಳು ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿಗೆನ ಹೊಂದಿರುವ ಸಿಪಿ ರಾಧಾಕೃಷ್ಣನ್ ಅವರ ಹೆಸರಲ್ಲಿ ಒಂದು ಕಾರು ಅಥವಾ ಒಂದು ಬೈಕ್ ಕೂಡ ಇಲ್ಲ. ಹೌದು, ನೀವು ಕೇಳಿದ್ದು ನಿಜ ಸ್ನೇಹಿತರೆ. ಅವರ ಅಫಿಡವಿಟ್ನ ಪ್ರಕಾರ ಅವರ ಬಳಿ ಯಾವುದೇ ಸ್ವಂತ ವಾಹನವಿಲ್ವಂತೆ. ಇದೇ ಅವರ ವ್ಯಕ್ತಿತ್ವ ನೋಡಿ. ಕೋಟಿ ಕೋಟಿ ಆಸ್ತಿಗಿದ್ರೂ ಕೂಡ ಅವರು ಇಂದಿಗೂ ಸರಳ ಜೀವನವನ್ನ ನಡೆಸ್ತಾ ಇದ್ದಾರೆ. ಅವರ ಈ ಗುಣವೇ ಅವರನ್ನ ಇತರ ರಾಜಕಾರಣಿಗಳಿಗಿಂತ ಭಿನ್ನವಾಗಿ ನಿಲ್ಲಿಸ್ತಾಗಿದೆ. ಅಧಿಕಾರಕ್ಕಾಗಿ ಅಥವಾ ಹಣಕ್ಕಾಗಿ ರಾಜಕೀಯ ಮಾಡದೆ ಸಮಾಜ ಸೇವೆಗಾಗಿ ತಮ್ಮನ್ನ ತಾವು ಮುಡಿಪಾಗಿಟ್ಟಿರುವ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ಇವರು ಕೂಡ ಒಬ್ರು. ಸ್ನೇಹಿತರೆ, ಸಿಪಿ ರಾಧಾಕೃಷ್ಣನ್ ಅವರ ಜೀವನ ಕತೆ ನಿಜಕ್ಕೂ ಸ್ಫೂರ್ತಿದಾಯಕ. ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಸಾರ್ವಜನಿಕ ಜೀವನವನ್ನ ಆರಂಭಿಸಿ ಯಾವುದೇ ದೊಡ್ಡ ರಾಜಕೀಯ ಹಿನ್ನೆಲೆ ಇಲ್ಲದಿದ್ರೂ ಕೇವಲ ತಮ್ಮ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ಸಿದ್ಧಾಂತಕ್ಕೆ ಬದ್ಧರಾಗಿದ್ದು ಇಂದು ದೇಶದ ಉಪರಾಷ್ಟ್ರಪತಿ ಹುದ್ದೆಗೇರಿದ್ದಾರೆ. ಇವರ ಈ ಪಯಣ ನಮ್ಮೆಲ್ಲರಿಗೂ ಒಂದು ಪಾಠವನ್ನ ಕಲಿಸುತ್ತೆ. ಅದೇನು ಅಂದ್ರೆ, ಗುರಿ ಸ್ಪಷ್ಟವಾಗಿದ್ರೆ ಮತ್ತು ಅದನ್ನ ತಲುಪಲು ಕಠಿಣ ಪರಿಶ್ರಮವಿದ್ರೆ ಯಾವುದು ಸಹ ಅಸಾಧ್ಯವಲ್ಲ. ಅರವತ್ತೇಳು ಕೋಟಿ ಆಸ್ತಿಯ ಒಡೆಯನಾಗಿದ್ರೂ ಕೂಡ ಸ್ವಂತಕ್ಕೊಂದು ಕಾರಿಲ್ಲದೆ ಸರಳ ಜೀವನವನ್ನ ನಡೆಸ್ತಾಗಿರುವ ಅವರ ವ್ಯಕ್ತಿತ್ವ ಇಂದಿನ ಯುವ ರಾಜಕಾರಣಿಗಳಿಗೆ ಒಂದು ಮಾದರಿಯಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಸಿಪಿ ರಾಧಾಕೃಷ್ಣನ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.